ಅಪ್ಪ, ಬೇಗ ತಯಾರಾಗಿ ಸ್ವಲ್ಪ ಪೇಟೆಗೆ ಹೋಗ್ಬರೋಣ, ಅಲ್ಲಿಂದ ಸೀದಾ ಹೊಸ ಮನೆಗೆ ಹೋಗೋಣ. ಹೀಗೆ ಪೇಟೆಗೆ ಹೋಗೋಕೆ ಆತರ ಪಡಿಸ್ತಾ ಇದ್ದ ಸತೀಶ್ ಅಪ್ಪ ಶಂಕರಣ್ಣನಿಗೆ. ಆದರೆ ಶಂಕರಣ್ಣನ ಜೀವ ದೌಗುಡ್ತಾ ಇತ್ತು ಭಯದಿಂದ ಮಕ್ಕಳಂತೆ. ಶಂಕರಣ್ಣ ಮತ್ತೆ ಸಾವಿತ್ರಿಯ ಏಕಮಾತ್ರ ಪುತ್ರ ಸತೀಶ್ ಬೆಳೆದು ದೊಡ್ಡವನಾಗಿ ಕೆಲಸವೂ ಸಿಕ್ಕಿದ ಮೇಲೆ ತಾನೇ ಪ್ರೀತಿಸಿದ ಹುಡುಗಿಯಾದ ಶರಣ್ಯ ಜೊತೆಗೆ ವಿವಾಹವೂ ಆಯ್ತು. ಒಬ್ನೇ ಮಗನ ಇಷ್ಟದ ವಿರುದ್ಧ ಹೋಗೋಕೆ ಇಚ್ಛಿಸದ ದಂಪತಿಗಳು ವಿವಾಹವನ್ನ ಸಾಂಗೋಪಾಯವಾಗಿ ನೆರವೇರಿಸ್ಕೊಟ್ರು. ಶರಣ್ಯ ಅತಿ ಬುದ್ಧಿವಂತೆ, ಎಲ್ಲಾ ಕೆಲಸವನ್ನ ಅಮ್ಮ ಅಮ್ಮ ಅಂತ ಅತ್ತೆಯಿಂದನೇ ಮಾಡಿಸ್ತಾ ಇದ್ಲು. ಸಣ್ಣ ಹುಡುಗಿ ಅಂತ ತಿಳಿದು ಸಾವಿತ್ರಮ್ಮನವರು ನಮ್ಮನೆ ಕೆಲಸ ಭಾರವೇ, ಮಕ್ಕಳು ಭಾರವೇ, ಹಾಗೆ ಇನ್ನೊಂದು ಮನೆ ಮಗಳು ಕೂಡ ಭಾರವಾಗೋಕೆ ಸಾಧ್ಯವೇ ಎಂಬಂತೆ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ರು. ಅತ್ತೆಯನ್ನ ಬುಟ್ಟಿಗೆ ಹಾಕೊಂಡಂತೆ ಮಾವನನ್ನ ಕೂಡ ಅಪ್ಪ ಅಪ್ಪ ಅಂತ ಹೊರಗೆಲ್ಸ ಹಾಳು ಮೂಳು ಅಂತ ಅತ್ತಿತ್ತ ಬಿಸಿಲಲ್ಲೆಲ್ಲ ಕಳಿಸಿ ಮಾಡಿಸ್ತಾ ಇದ್ಲು ಸೊಸೆ. ಕೆಲವೊಮ್ಮೆ ಶಂಕರಣ್ಣ ಕೆಲಸ ಮಾಡಿ ಮಾಡಿ ಸಾಕಾಗಿ ನಿರಾಕರಿಸಿ ಬೈದೆ ಬಿಡ್ತಾ ಇದ್ರು ಕೂಡ. ಆದ್ರೆ ಮುಗ್ಧ ಸಾವಿತ್ರಮ್ಮ ಮುಗ್ಧವಾಗಿಯೇ ಉಳಿದ್ರು. ಶಂಕರಣ್ಣನ ಎಚ್ಚರಿಕೆಯನ್ನ ಕೂಡ ಪರಿವಿಗೆ ತೆಗೆದುಕೊಳ್ಳಿಲ್ಲ. ವಯಸ್ಸು ಹೆಚ್ಚಾಗ್ತಾ ಇದ್ದಂತೆ ಅರಿವಿಗೆ ಬಂದ್ರೂ ಕೂಡ ನಿಸ್ಸಹಾಯಕರಾಗಿದ್ರು. ಕಾರಣ, ಮಗ ಪೂರ್ತಿಯಾಗಿ ಪತ್ನಿ ಶರಣ್ಯಾಳತ್ತ ವಾಲಿದ್ದ. ಊಟ ತಿಂಡಿಗೆಲ್ಲ ಲೆಕ್ಕ ಇಟ್ಟು ಮಾತಾಡ್ತಾ ಇದ್ಲು ಸೊಸೆ. ಸುಮ್ನೆ ಮೂರ್ ಹೊತ್ತು ಮನೆಯಲ್ಲೇ ಕೂತಿದ್ರೆ ದರಿದ್ರ ಹೆಚ್ಚುತ್ತೆ, ದೇವ್ರ ದಿಂಡ್ರು ಅಂತ ದೇವಸ್ಥಾನ ಭಜನೆ ಅಂತ ಹೊರಗಡೆ ಅಡ್ಡಾಡಿ ಬರಬಾರ್ದಾ, ನಮ್ಮಿಬ್ರಿಗೂ ಸ್ವಲ್ಪ ಏಕಾಂತ ಬೇಡವಾ ಅಂತ ನೇರ ನೇರ ಮಾತಾಡಿ ಮನಸ್ಸು ನೋಯಿಸ್ತಾ ಇದ್ಲು. ಇದ್ಯಾವುದು ಸತೀಶ್ ಎದುರಿಗೆ ನಡೀತಾ ಇರ್ಲಿಲ್ಲ. ಹೀಗೆ ವಯಸ್ಕ ದಂಪತಿಗಳು ತುಂಬಾ ದುಃಖಿತರಾಗಿ ದಿನ ದೂಡ್ತಾ ಇದ್ರು. ಲೇ ಸಾವಿತ್ರಿ, ಏನೇ ಬಂದ್ರೂ ಒಟ್ಟಿಗೆ ಸಹಿಸೋಣ, ಆದ್ರೆ ನನ್ನನ್ನ ಮಾತ್ರ ಒಂಟಿಯಾಗಿ ಬಿಟ್ಟು ನೀನು ಮುಂದೆ ಹೋಗ್ಬೇಡ ಕಣೆ. ಹೋಗೋದಾದ್ರೆ ಇಬ್ರು ಒಟ್ಟಿಗೆ ಸಾಯೋಣ. ನಾನಂತೂ ನಿನ್ನ ಒಬ್ಳನ್ನೇ ಈ ರಾಕ್ಷಸಿಯ ಹತ್ರ ಬಿಟ್ಟು ಹೋಗೋದಿಲ್ಲ. ಹಾಗೆ ನೀನು ವಾದ ಮಾಡು ಅಂತ ತಮ್ಮ ಪತ್ನಿ ಸಾವಿತ್ರಮ್ಮನ ಸುಕ್ಕುಗಟ್ಟಿದ ಕೈಯಲ್ಲಿ ತಮ್ಮ ಕೈಯನ್ನಿಟ್ಟು ದೀನವಾಗಿ ಕೇಳ್ತಾ ಇದ್ರು ಶಂಕರಣ್ಣ. ಅದಾಗ್ಲೇ ಅತ್ತಿಂದ ಬಂದ ಮಗ ಸತೀಶ್ ಮುಖ ಹುಳ್ಳಗೆ ಮಾಡಿ, ಏನಪ್ಪ ನೀವು ಈ ವಯಸ್ಸಿನಲ್ಲೂ ಥೂ ನಾಚಿಕೆ ಆಗೋದಿಲ್ವಾ, ವಯಸ್ಸಾದ್ರೂ ಕೂಡ ಇದನ್ನೆಲ್ಲ ಬಿಟ್ಟಿಲ್ವಾ ಅಂತ ಅಪ್ಪ ಅಮ್ಮ ಅನ್ನೋ ಗೌರವವನ್ನ ಕೂಡ ಕೊಡದೆ ಅವರ ವ್ಯಕ್ತಿತ್ವಕ್ಕೆ ಅವಮಾನ ಮಾಡಿ ಅತ್ತಿಂದ ಹೋದ ಮಗ. ಸಾವಿತ್ರಮ್ಮ ಮಗನ ಈ ಮಾತನ್ನ ಕೇಳಿ ಜೀವ ಹಿಡಿಯಾಗಿಸಿ ತಗ್ಗಿ ಹೋದ್ರು. ಸ್ವಲ್ಪ ಮೊದಲೇ ಕೇಳಿ ಭಾಷೆ ತೆಗೆದುಕೊಳ್ಳೋಕೆ ಹಿಡಿದ ಅವರ ಅಂಗೈಯನ್ನ ಗಟ್ಟಿಯಾಗಿ ಹಿಡದೆ ಬಿಟ್ರು. ನಾಚಿಕೆಯಿಂದ ತಗ್ಗಿಸಿದ ತಲೆ ಮತ್ತೆಂದೂ ಎತ್ತಲಾಗದಂತೆ ತಗ್ಗಿಸಿದ ತಲೆ ವಾಲಿದ್ರು. ಅವರ ಪ್ರಾಣ ಪಕ್ಷಿ ಹಾರಿ ಹೋಗಿತ್ತು. ಶಂಕರಪ್ಪ ಸಾವಿತ್ರಿ ಅಂತ ಕಿರುಚಿ ಆರ್ತನಾದದಿಂದ ಅಳತೊಡಗಿದ್ರು. ಆಗಷ್ಟೇ ಅತ್ತಿಂದ ಸಾಗಿದ ಸತೀಶ್ ಓಡಿ ಬಂದ, ಏನಾಯ್ತು ಅಂತ. ಪರಿಸ್ಥಿತಿಯ ಅರಿವಾಗಿ ತಂದೆ ಜೊತೆಗೂಡಿ ಅವನು ಕೂಡ ಅಳ್ತಾ ಇದ್ದ. ಎಷ್ಟಾದ್ರೂ ಅಮ್ಮ ತಾನೇ. ಸಾವಿತ್ರಮ್ಮನ ಅಂತ್ಯ ಸಂಸ್ಕಾರದ ವಿಧಿವಿಧಾನ ಮುಗಿಸಿ ದಿನನಿತ್ಯದಂತೆ ಮುಂದೆ ಸಾಗಿದ್ರು ಎಲ್ರು. ಆದ್ರೆ ಶಂಕರಣ್ಣ ಮಾತ್ರ ಒಂಟಿಯಾಗಿ ನಡು ರಸ್ತೆಯಲ್ಲೇ ಬಿಟ್ಟಂತೆ ತನ್ನನ್ನು ಬಿಟ್ಟು ಹೋದ ಸಾವಿತ್ರಮ್ಮನ ನೆನಪಲ್ಲೇ ಹಿಂದುಳಿದ್ರು. ಸೊಸೆ ತನ್ನ ಮಾವನನ್ನ ಹೇಗಾದ್ರೂ ಇಲ್ಲಿಂದ ಸಾಗು ಹಾಕೋ ಬಗ್ಗೆ ಯೋಚಿಸ್ತಾ ಇದ್ಲು. ಅಂದು ಅತ್ತೆಯೊಡನೆ ಮಾತಾಡೋವಾಗಿನ ಸಂಭಾಷಣೆಗೆ ವಿರುದ್ಧವಾಗಿ ಸತೀಶ್ ಹೇಳಿಕೆಯನ್ನ ಕೇಳಿಸ್ಕೊಂಡಿದ್ಲು ಶರಣ್ಯ. ಆ ವಿಷಯದಲ್ಲೇ ತಿರುಮಂತ್ರ ಹಾಕೋಕೆ ಯೋಜನೆ ರೂಪಿಸಿದ್ಲು. ತನ್ನ ಗಂಡ ಬರ್ತಾ ಇರೋದನ್ನ ಅರಿತು ಆ ಸಮಯವನ್ನೇ ಸರಿಯಾಗಿ ಬಳಸಿ ಮಾವನಿಗೆ ಸ್ಟೀಲ್ ಲೋಟದಲ್ಲಿ ಸುಡೋ ಬಿಸಿ ಚಹಾವನ್ನ ಅಪ್ಪ ತಗೊಳ್ಳಿ ಚಹಾ ಅಂತ ಕೊಟ್ಲು. ಶಂಕರಣ್ಣ ಚಹಾದ ಲೋಟದ ಬಿಸಿಯ ನಿರೀಕ್ಷೆ ಇಲ್ಲದೆ ಕೈ ನೀಡಿ ಹಿಡಿದ್ರು. ಎಂದೂ ಅಷ್ಟು ಬಿಸಿ ಚಹಾ ಹಿಡಿದವರಲ್ಲವಾದ ಕಾರಣ ಕೈ ಸುಟ್ಟಂತೆ ಅನ್ಸಿ ಕೈ ಬಿಟ್ರು. ಚಹಾ ಎಲ್ಲ ಚಲ್ತು. ಏನಾಯ್ತಪ್ಪ ಅಂತ ಬಿದ್ದ ಗ್ಲಾಸ್ ಎತ್ತೋಕೆ ಬಗ್ಗಿದ್ಲು ಶರಣ್ಯ. ಬೇಕು ಅಂತಾನೆ ಅವಳ ಸೆರಗನ್ನ ಪೂರ್ತಿಯಾಗಿ ನೆಲಕ್ಕೆ ಇಳಿಬಿಟ್ಲು. ಎಷ್ಟು ವೇಗವಾಗಿ ಕಾರ್ಯವನ್ನ ಕೈಗೊಂಡ್ಲು ಅಂದ್ರೆ ಅತ್ತ ಸತೀಶ್ ಬರೋದಕ್ಕೂ, ಲೋಟವನ್ನ ತನ್ನ ಅಪ್ಪ ಬೀಳ್ಸೋದಕ್ಕೂ, ಬಿದ್ದ ಲೋಟವನ್ನ ಬಗ್ಗಿ ಎತ್ತುತ್ತಾ ಇದ್ದ ಸೊಸೆಯತ್ತ ಅವರ ನೋಟ ಸಹಜವಾಗಿ ಹೋಗೋದಕ್ಕೂ ಸರಿಯಾಯ್ತು. ಸೆರಗನ್ನ ಬೇಕು ಅಂತಾನೆ ಬೀಳಿಸಿದ ಕಾರಣ ಆಕೆಯ ಅರ್ಧ ನಗ್ನ ಎದೆ ಭಾಗ ಕಾಣಿಸ್ತಾ ಇತ್ತು. ಅದೇ ಸಮಯಕ್ಕೆ ಸರಿಯಾಗಿ ಬಂದ ಮಗ ಸತೀಶ ತನ್ನ ಅಪ್ಪ ಬೇಕು ಅಂತಾನೆ ಲೋಟವನ್ನ ಬೀಳ್ಸಿದ್ದು, ಸೊಸೆಯಲ್ಲೂ ಇವರ ಕಾಮುಕ ದೃಷ್ಟಿ ಬಿಟ್ಟಿಲ್ಲ ಅಂತ ಕೋಪಗೊಂಡವನು, ಅಪ್ಪ ನಿಮ್ ನಾಯಿ ಬುದ್ಧಿ ಬಿಡೋದಿಲ್ವಾ ನೀವು, ಛೀ ಅಂತ ಪತ್ನಿಯ ಬಿದ್ದ ಸೆರಗನ್ನ ಸರಿಯಾಗಿ ಹೊತ್ಸಿ ಅವಳ ಭುಜ ಹಿಡಿದು ಎಪ್ಸಿ ತನ್ನ ಕೋಣೆಗೆ ಕರೆದೊಯ್ದ. ತಮ್ಮ ಸೊಸೆಯ ನಾಜೂಕಿನ ಕುತಂತ್ರದ ಅರಿವಿದ್ದ ಮತ್ತೆ ಈಗ ಕೂಡ ಅರಿವಾದ ಶಂಕರಪ್ಪನವರು ಖಿನ್ನರಾಗಿ ಹೋದ್ರು. ಅಲ್ಲಿಗೆ ಶರಣ್ಯಾಳ ತಂತ್ರ ಫಲಿಸಿತ್ತು. ಆ ಕಾರಣದಿಂದಲೇ ಇಂದು ಅಪ್ಪನನ್ನ ಪೇಟೆಗೆ ಕರ್ಕೊಂಡು ಹೋಗಿ ಅಲ್ಲೇ ಅವರಿಗೆ ತಿಳಿದಂತೆ ಬಿಟ್ಟು ಬರೋ ಯೋಜನೆ ಇಬ್ಬರು ಸೇರಿ ಯೋಚಿಸಿದ್ರು. ಹಾಗೆ ಈ ಮನೆ ಬಿಟ್ಟು ಬೇರೆ ಮನೆಗೆ ಹೋಗೋ ಸಲುವಾಗಿ ಮನೆಯ ಸಾಮಾನೆಲ್ಲವನ್ನು ಅದಾಗ್ಲೇ ದೊಡ್ಡ ಲಾರಿಯಲ್ಲಿ ತುಂಬಿಸಿ ಇಟ್ಟಿದ್ರು ಕೂಡ. ಹೊಸ ಮನೆಯನ್ನ ಗಂಡ ಹೆಂಡತಿ ಇಬ್ರು ನೋಡಿದ್ರು. ಆದ್ರೆ ಶಂಕರಣ್ಣನನ್ನ ಕರ್ಕೊಂಡು ಹೋಗಿ ತೋರ್ಸಿರ್ಲಿಲ್ಲ.
ಆದ್ರೆ ಹಿರಿ ಜೀವ ಶಂಕರಣ್ಣ ಹೇಳ್ತಲೇ ಇದ್ದಾರೆ, ಅಲ್ಲಪ್ಪ ಸತಿ, ಈಗ ಪೇಟೆಗೋಗೋ ಅಗತ್ಯ ಏನಿದೆ? ಹೇಗೋ ಸಾಮಾನೆಲ್ಲ ಲಾರಿಯಲ್ಲೇ ತುಂಬಿ ನಿಂತಿದೆ, ಹೊಸ ಮನೆಗೋಗಿ ಎಲ್ಲ ಜೋಡ್ಸಾದ್ಮೇಲೆ ಪೇಟೆಗೆ ಹೋದ್ರಾಯ್ತಲ್ವಾ ಅಂತ ಮಾತುಗಳಲ್ಲೇ ಹೇಳ್ತಾ ಇದ್ರು. ಅವರ ಒಳ ಮನಸ್ಸು ಮಾತ್ರ ಸಾವಿರ ಭಯದ ಮಾತಲ್ಲೇ ಹೊರಳಾಡ್ತಾ ಇತ್ತು. ಹೊಸ ಮನೆ ಎಲ್ಲಿದೆ ಅಂತ ಕೂಡ ಗೊತ್ತಿಲ್ಲ ಅವರಿಗೆ, ಇವರು ತೋರಿಸಿಯೂ ಇಲ್ಲ. ಅಚಾನಕ್ಕಾಗಿ ಪೇಟೆಗೆ ಕರ್ಕೊಂಡು ಹೋಗ್ತಾ ಇದ್ದಾನೆ. ದೇವ್ರೇ, ಅಲ್ಲೇನಾದ್ರೂ ನನ್ನನ್ನ ಬಿಟ್ಟು ಹೋದ್ರೆ ಇವರನ್ನ ಎಲ್ಲಿ ಅಂತ ಹುಡುಕ್ಲಿ ಅಂತ ಹೀಗೆ ಮನದಲ್ಲೇ ಪಿಸುಗುಡ್ತಾ ಇದ್ರು ಶಂಕರಣ್ಣನವರು. ಆದ್ರೆ ಕೋಪಿಷ್ಟ ಮಗ, ಹೇ ಅಪ್ಪ, ಸುಮ್ನೆ ಹತ್ಕೂರು ಕಾರಲ್ಲಿ, ಹೊಸ ಮನೆಗೆ ಹಾಲುಗ್ಸೋಕೆ ಏನೋ ಬೇಕಾಗಿತ್ತು, ಅದಕ್ಕೆ ಹೋಗಿ ತರೋಣ. ಹೋಗಿ ಅಲ್ಲಿ ಯಾರ ಹತ್ರ ಕೇಳಕ್ಕಾಗತ್ತೆ, ಏನು ಗೊತ್ತೇ ಆಗೋದಿಲ್ಲ ನಿಮ್ಗೆ, ಸುಮ್ನೆ ವಯಸ್ಸಾಗಿದೆ ಅಷ್ಟೇ ಅಂತ ಗಟ್ಟಿ ದನಿಯಲ್ಲಿ ಜೋರಾಗಿ ಹೇಳಿ ನಿಂದಿಸ್ತಾ. ಭಯಭೀತರಾದ ಶಂಕರಣ್ಣ ಕಾರ್ ಹತ್ತಿ ಕೂತ್ರು. ಅವರ ದೃಷ್ಟಿ ತಮ್ಮ ಮನೆಯತ್ತಲೇ ಇತ್ತು. ಮನೆ ಕಡೆಗೆ ತಿರ್ಗಿ ತಿರ್ಗಿ ನೋಡ್ತಾ ಇದ್ರು ಶಂಕರಣ್ಣನವರು. ಅವರ ಮೊಮ್ಮಗು ತಾತ ಬಾಯ್ ಅಂತ ಕೈ ಅಲ್ಲಾಡ್ಸಿ ಟಾಟಾ ಮಾಡ್ತು. ಪಕ್ಕದಲ್ಲೇ ಮಗ ಕುಳಿತು ಕಾರ್ ಓಡಿಸ್ತಾ ಇದ್ರು ಕೂಡ ಶಂಕರಣ್ಣನ ಮನಸ್ಸು ಮತ್ತೆ ಹೃದಯ ಭಯಕ್ಕೆ ಭಾರ ಆಯ್ತು. ನನ್ನನ್ನ ಇವನು ಏನ್ ಮಾಡ್ತಾನೋ ಅಂತ ಮನದಲ್ಲಿ ಯದ್ವಾ ತದ್ವಾ ಪಿಸು ಮಾತುಗಳು ನಡೀತಾಲೇ ಇತ್ತು. ಮಗ್ನೆ, ನನ್ನ ಏನು ಮಾಡ್ಬೇಡ ಕಣೋ, ಎಲ್ಲೂ ಒಂಟಿಯಾಗಿ ಬಿಟ್ಟು ಹೋಗ್ಬಿಡ್ಬೇಡಪ್ಪ. ನನ್ನದೇ ದುಡಿಮೆಯ ಸ್ವಂತ ಮನೆಯನ್ನ ನಿನ್ ಹೆಸರಿಗೆ ಮಾಡ್ಕೊಟ್ಟೆ. ಅದೇ ಮನೆಯನ್ನ ನನಗೂ ಕೂಡ ಹೇಳ್ದೆ ಮಾರಿ ನೀನು ಮತ್ತೆ ನಿನ್ ಹೆಂಡತಿ ಸೇರಿ ಅದೆಲ್ಲ ಹೊಸ ಮನೆ ಕೊಂಡ್ಕೊಂಡಿದ್ದೀರಾ, ಅದು ನನಗೆ ತಿಳಿದಂತೆ. ಕಾಲ್ ಕಸಕ್ಕಿಂತ ಕಡೆಯಾಗಿ ಕಡೆಗಣಿಸಿದ್ದೀರಾ ನನ್ನನ್ನ. ಆದ್ರೂ ಪರವಾಗಿಲ್ಲ, ನೀವು ನನ್ನವರೇ ಅನ್ನೋದ್ರಲ್ಲೇ ನನ್ನ ಜೀವದ ನಾಡಿ ಮಿಡಿತಾ ಓಡ್ತಾ ಇದೆ. ನೀವು ಏನನ್ನ ಹೇಳ್ದಿದ್ರು ನಿನ್ನ ಮನಸ್ಸಲ್ಲಿ ನಡೀತಾ ಇರೋ ಪ್ರತಿಯೊಂದು ನಡವಳಿಕೆಯ ಪಿಸು ಮಾತು ನನಗೆ ಕೇಳಿಸ್ತಾ ಇದೆ ಮಗನೇ. ಅದನ್ನ ಹೇಳಿದ್ರು ನಿನ್ಗೆ ಕೇಳಿಸೋದಿಲ್ಲ ಮಗ್ನೆ. ಯಾಕೆ ಅಂದ್ರೆ ಅಂದು ನಡೆದ ಘಟನೆ ನನ್ನ ವಿರುದ್ಧ ನಿನ್ಗೆ ಸಂಶಯ ಮೂಡುವಂತೆ ಮಾಡಿದೆ. ಆದ್ರೂ ಅಪ್ಪನನ್ನ ವಿನಾಕಾರಣ ಕಾಮುಕನನ್ನಾಗಿ ಚಿತ್ರಿಸಿ ಇಟ್ಟಿರುವೆಯಲ್ಲ ಕಂದ ಅಂತ ಹೊರಗೆ ಹೇಳಲಾರದ ಮಾತುಗಳು ಅವರ ಮನಪಟಲದೊಂದಿಗೆ ಪಿಸುಗುಡ್ತಾ ಇತ್ತು. ಸದ್ಯ ಪೇಟೆ ಬಂತು ಅಂತ ಸಂತುಷ್ಟನಾದ ಮಗ ಸತೀಶ್, ಅಪ್ಪ ಬನ್ನಿ ಇಳೀರಿ ಅಂತ ಡೋರ್ ಓಪನ್ ಮಾಡಿ ಇಳಿಸ್ತಾ. ಏನು ಕೊಂಡ್ಕೊಳ್ಳೋಕೆ ಇರ್ದಿದ್ರು ಬೇಕು ಅಂತಾನೆ ಹತ್ತು ಹಲವಾರು ಅಂಗಡಿಗಳತ್ತ ಹತ್ತಿ ಇಳಿದು ಮಾಡ್ತಾ ಇದ್ದ. ಪಾಪ ಆ ತಂದೆ ಸಣ್ಣ ಬಾಲಕ ಮಗುವಿನಂತೆ ತಮ್ಮ ಪೂರ್ತಿ ದೃಷ್ಟಿಯನ್ನ ಮಗನತ್ತಲೇ ಇಟ್ಟು ಅವನ ಹಿಂದೆಯೇ ಹತ್ತಿ ಇಳಿದು ಓಡು ನಡಿಗೆಯಲ್ಲಿ ಹಿಂಬಾಲಿಸ್ತಾ ಇದ್ರು. ಆದ್ರೆ ಮಗ ಸತೀಶ್ನ ತಲೆ ಮಾತ್ರ ಉಪಾಯಗಳನ್ನ ಹುಡುಕ್ತಾ ಓಡಾಡ್ತಾ ಇತ್ತು.
ಶಂಕರಪ್ಪ ಕೇಳಿಯೇ ಬಿಟ್ರು, ಮಗ್ನೇ, ನಿನ್ಗೆ ಕೊಂಡ್ಕೊಳ್ಳೋಕೆ ಬೇಕಾಗಿರೋ ವಸ್ತುವಾದ್ರೂ ಏನು ಅಂತ ಹೇಳು ಅಂತ, ಸುಮ್ನೆ ಯಾಕೆ ಈ ರೀತಿ ಓಡಾಡ್ತಾ ಇದೀಯ ಅಂತ ಕೇಳಿಯೇ ಬಿಟ್ರು. ಆಗ ಸತೀಶ್, ಓ ಇರಪ್ಪ, ಒಮ್ಮೆ ನಿಮ್ ಸೊಸೆಯನ್ನೇ ಕೇಳಿ ನೋಡ್ತೀನಿ, ಅದರ ಹೆಸರೇ ಮರ್ತೋಯ್ತು ಅಂತ ಫೋನ್ ಮಾಡೋನಂತೆ ಹಲೋ, ಹಾ ಹ್ಞೂ ಹೀ ಅಂತ ಏನೇನೋ ಹೇಳ್ತಾ ಇದ್ದ. ಅಪ್ಪನ ದೃಷ್ಟಿ ಒಮ್ಮೆ ಅಂಗಡಿಯತ್ತ ತಿರುಗಿದ್ದೆ ತಡ, ಹದ್ದಿನಂತೆ ಕಾಯ್ತಾ ಇದ್ದ ಸತೀಶ್ ಫಾಸ್ಟ್ ಆಗಿ ಓಡು ನಡಿಗೆಯಲ್ಲಿ ಅಲ್ಲಿಂದ ಕಾಲ್ಕಿತ್ತ. ದುಗುಡತೆ ತುಂಬಿದ ಮನದಿಂದಲೇ ಕ್ಷಣಗಳ ಅಂತರದಲ್ಲಿ ಅಂಗಡಿಯತ್ತ ನೋಡಿ ಮಗನತ್ತ ತಿರುಗಿದ್ರೆ ಅಲ್ಲಿ ಮಗ ಇಲ್ಲ. ಪಾಪ ವಯಸ್ಸಾಗ್ತಾ ಇರೋ ಆ ಬಡಜೀವ ಪುಟ್ಟ ಮಗುವಿನಂತೆ ಹೆದರಿ ಕಂಬನಿ ತುಂಬಿದ ಕಣ್ಣಿನಿಂದ ಕಾರು ನಿಲ್ಲಿಸಿದತ್ತ ಓಡಿದ್ರು. ಸ್ವಲ್ಪವೇ ದೂರದಲ್ಲಿರುವಾಗ್ಲೇ ಅವರ ಮಗ ಆ ನಿಲ್ಲಿಸಿದ ಜಾಗದಿಂದ ಕಾರನ್ನ ರೊಯ್ ಅಂತ ಸದ್ ಮಾಡ್ಕೊಂಡು ಫಾಸ್ಟ್ ಆಗಿ ಕಣ್ಮರೆಯಾಗೆ ಹೋಗ್ಬಿಟ್ಟ. ಈಗ ಶಂಕರಣ್ಣನಿಗೆ ಅಂದು ತನ್ನ ಪತ್ನಿಯ ಕೈ ಮೇಲೆ ಕೈ ಇಟ್ಟು ಆಣೆ ಮಾಡು, ನನ್ನನ್ನ ಒಂಟಿಯಾಗಿ ಬಿಟ್ಟು ನೀನು ಹೋಗೋದಿಲ್ಲ ಅಂತ ಹೇಳಿದ ಮಾತು ಮತ್ತು ಅಂದಿನ ದೃಶ್ಯ ನೆನಪಾಗಿ ದುಃಖ ಒತ್ತರಿಸಿ ಬಂದಿತ್ತು. ಮೇಲಿದ್ದು ತನ್ನ ಪರಿವಾರದ ಈ ನಡೆಯನ್ನ ಗಮನಿಸ್ತಾ ಇದ್ದ ಸಾವಿತ್ರಿ ಅವರ ಆತ್ಮ, ರೀ, ನಾನು ನಿಮ್ಮನ್ನ ಇಂಥ ಸ್ಥಿತಿಯಲ್ಲಿ ಬೀದಿಯ ಅನಾಥನಂತೆ ಒಂಟಿಯಾಗಿರಿಸಲಾರೆ ಅಂತ ಮೇಲಿರೋ ದೇವರ ಒಪ್ಪಿಗೆ ಪಡೆದಂತೆ ಶಂಕರಣ್ಣನವರ ಹೃದಯವನ್ನ ಒತ್ತಡವನ್ನಾಗಿಸಿ ಅಲ್ಲೇ ಕುಸಿಯುವಂತೆ ಮಾಡಿದ್ರು. ಅಷ್ಟೇ, ಆ ಭಯಭೀತವಾಗಿ ದುಃಖಿತವಾದ ಶಂಕರಣ್ಣನವರ ಜೀವ ದೇಹದಿಂದ ಕಾಣದ ಆತ್ಮವಾಗಿ ಆರಿಹೋಯ್ತು. ಅತ್ತ ಸಂತೋಷದ ನಗುವಿನೊಂದಿಗೆ ಮನದೊಳಗೆ ಪಿಸು ಮಾತಲ್ಲಿ ಅಬ್ಬಾ ಪೀಡೆ ತಲುಪ್ತು ಅಂತ ಮನೆಗೆ ತಲುಪಿದ್ದ ಮಗ ಸತೀಶ ಪತ್ನಿಯೊಂದಿಗೆ ಲಾರಿಯನ್ನ ಹಿಂಬಾಲಿಸ್ತಾ ಹೊಸ ಮನೆಗೆ ಕಾಲಿಟ್ಟಿದ್ದ. ಆಗ ಅವರ ಪುಟ್ಟ ಮಗು ಅಪ್ಪ ತಾತ ಎಲ್ಲಿ ಅಂತ ಕೇಳಿದಾಗ ಅಪ್ಪನಾದ ಸತೀಶ ತಾತನನ್ನ ಪೇಟೆಲೆ ಬಿಟ್ಬಂದೆ ಅಂತ ಕ್ಷುಲ್ಲಕವಾಗಿ ಹೇಳಿ ನಕ್ಕ. ಆಗ ಆ ಪುಟ್ಟ ಮಗು ನಗ್ತಾ, ಅಪ್ಪ, ನಾನು ದೊಡ್ಡವನಾಗಿ ಹೊಸ ಮನೆಗೆ ಹೋಗುವಾಗ ನಿನ್ನನ್ನ ಯಾವ ಪೇಟೆಯಲ್ಲಿ ಬಿಡ್ಲಿ ಅಂತ ಮುಗ್ಧವಾಗಿ ಕೇಳಿತ್ತು. ಆದ್ರೆ ಆ ಮಾತು ಸತೀಶನಿಗೆ ಸರಿಯಾಗಿ ತಾಗಿತ್ತು. ಮುಂದೊಂದು ದಿನ ಅವನಿಗೂ ಇದೇ ಪರಿಸ್ಥಿತಿ ಬರೋದು ಖಂಡಿತ.